ನಮಸ್ತೆ ಫ್ರೆಂಡ್ಸ್, ನಿಮ್ಮ ಉಷಾ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಸುಮಂತ. ಡಾಕ್ಟರ್ ಮಿಕಾವೋ ಉಸುಯಿ ರೇಕಿಯ ಪಿತಾಮಹ. ಇವರ ಧ್ಯಾನಾನುಭವಗಳನ್ನು ಮತ್ತು ಧ್ಯಾನ ಮುಗಿಸಿದ ನಂತರ ಮಾಡಿದ ಪವಾಡಗಳ ಬಗ್ಗೆ ತಿಳಿಯೋಣ ಬನ್ನಿ. ಹದಿನೆಂಟನೆಯ ಶತಮಾನದಲ್ಲಿ ಜಪಾನಿನಲ್ಲಿ ಮಿಕಾವೋ ಉಸುಯಿ ಎಂಬ ವ್ಯಕ್ತಿ ಇದ್ದರು. ಇವರು ಬೌದ್ಧ ಧರ್ಮದ ಅನುಯಾಯಿಯಾಗಿದ್ದರು. ಕ್ರಿಶ್ಚಿಯನ್ ಧರ್ಮಕ್ಕೆ ಸಂಬಂಧಿಸಿದ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಕ್ರಿಶ್ಚಿಯನ್ ಧರ್ಮವನ್ನು ಬೋಧಿಸ್ತಾ ಇದ್ರು. ಒಮ್ಮೆ ಪಾಠ ಮಾಡ್ತಾ ಇರುವಾಗ ವಿದ್ಯಾರ್ಥಿಯೊಬ್ಬ ಅವರನ್ನು ಒಂದು ಪ್ರಶ್ನೆ ಕೇಳ್ತಾನೆ, ನೀವು ಬೈಬಲ್ನಲ್ಲಿ ಜೀಸಸ್ ಹೇಳಿದ್ದನ್ನೆಲ್ಲ ನಂಬ್ತೀರಾ? ಅದಕ್ಕೆ ಮಿಕಾವೋ ಉಸುಯಿರವರು ಹೇಳ್ತಾರೆ, ಹೌದು ಎಂದು. ಹಾಗಾದರೆ ಜೀಸಸ್ ಬೈಬಲ್ನಲ್ಲಿ ತಾನು ಮಾಡಿದ ಪವಾಡಗಳನ್ನು ಯಾರು ಬೇಕಾದರೂ ಮಾಡಬಹುದು ಎಂದಿದ್ದಾರೆ. ನಿಮಗೆ ಈ ರೀತಿಯ ವಿದ್ಯೆಯನ್ನು ಪವಾಡಗಳನ್ನು ಮಾಡಲು ಬರುತ್ತದೆಯೇ ಎಂದು ಕೇಳಿದ. ಅದಕ್ಕೆ ಇಲ್ಲ, ನನಗೆ ಆ ವಿದ್ಯೆ ಗೊತ್ತಿಲ್ಲ ಎಂದು ಪ್ರಾಮಾಣಿಕವಾಗಿ ಮಿಕಾವೋ ಉಸುಯಿರವರು ನುಡಿದರು. ಉಸುಯಿರವರು ಇಷ್ಟಕ್ಕೆ ಸುಮ್ಮನಾಗಿದ್ದಿದ್ರೆ ನಮಗೆ ಅದ್ಭುತವಾದ ರೇಖೆಯ ವಿದ್ಯೆ ತಿಳಿಯುತ್ತಲೇ ಇರಲಿಲ್ಲ. ಮಿಕಾವೋ ಉಸುಯಿರವರು ಈ ವಿದ್ಯಾರ್ಥಿಯ ಪ್ರಶ್ನೆಯನ್ನು ಮನಸ್ಸಿನಾಳಕ್ಕೆ ಬೇರೂರಿಸಿಕೊಂಡರು. ಆ ಕಾಲದಲ್ಲಿ ಯೇಸು ಕ್ರಿಸ್ತನು ಕೈಮುಟ್ಟಿ ರೋಗಿಗಳನ್ನು ಚಿಕಿತ್ಸೆ ಮಾಡಿದ ಪವಾಡಗಳ ಸರಮಾಲೆಯೇ ಬೈಬಲ್ನಲ್ಲಿ ಸಿಗುತ್ತದೆ. ಮುಟ್ಟಿದ ಕೂಡಲೇ ರೋಗವನ್ನು ವಾಸಿ ಮಾಡುವ ವಿದ್ಯೆ ಯೇಸು ಕ್ರಿಸ್ತನಿಗೆ ಗೊತ್ತಿತ್ತು. ಇಂತಹ ಹಸ್ತಚಿಕಿತ್ಸೆಯ ಬಗ್ಗೆ ಮಾಹಿತಿಯನ್ನು ತಿಳಿಯುವ ಕುತೂಹಲದಿಂದ ಮಿಕಾವೋ ಉಸುಯಿರವರು ತಮ್ಮ ಕೆಲಸಕ್ಕೆ ರಾಜೀನಾಮೆಯನ್ನು ನೀಡಿದರು. ಕ್ರಿಶ್ಚಿಯನ್ ಧರ್ಮದ ಆಳ ಅಧ್ಯಯನವನ್ನು ಮಾಡಿದರು. ಪಂಡಿತರೊಡನೆ ಚರ್ಚೆ ಮಾಡಿದರು. ಆದರೆ ಎಲ್ಲಿಯೂ ಕೂಡ ಅವರಿಗೆ ಹಸ್ತಚಿಕಿತ್ಸೆಯ ಬಗ್ಗೆ ಮಾಹಿತಿ ಸಿಗಲಿಲ್ಲ. ಬೌದ್ಧ ಧರ್ಮದಲ್ಲಿ ಬುದ್ಧನು ನಡೆಸಿದ ಪವಾಡಗಳ ಕುರಿತು ಅಧ್ಯಯನ ಮಾಡಿದರು. ಅದಕ್ಕೆ ಚೀನಾ, ಟಿಬೆಟ್, ಭಾರತಕ್ಕೂ ಬಂದು ಪಂಡಿತರೊಡನೆ ಚರ್ಚೆ ಮಾಡಿದ್ರು. ಬೌದ್ಧ ಧರ್ಮದಲ್ಲಿ ಕೆಲವು ಮಾಹಿತಿಗಳು ಸಿಕ್ಕರೂ ಕೂಡ ಆ ಸಂಕೇತಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಸಿಗಲಿಲ್ಲ. ಈ ರೀತಿ ಹಲವಾರು ವರ್ಷಗಳ ಕಾಲ ವ್ಯರ್ಥವಾಗಿ ಕಳೆದು ನಿರಾಸೆಯಿಂದ ಪುನಃ ಜಪಾನ್ಗೆ ಹಿಂತಿರುಗಿದ್ರು. ಅಲ್ಲಿ ಅವರಿಗೊಬ್ಬ ಝೆನ್ ಸಂತರ ಪರಿಚಯವಾಗಿ ಅವರೊಂದಿಗೆ ಚರ್ಚಿಸುತ್ತಿದ್ದಾಗ ಅವರು ಹೇಳಿದರು, ಯಾವುದೇ ಆಧ್ಯಾತ್ಮಿಕ ಸಿದ್ಧಿಯ ಕುರಿತು ಹಂಬಲಿಸುವವರು ಇಪ್ಪತ್ತೊಂದು ದಿನಗಳ ಕಾಲ ನಿರಶನ ವ್ರತ ಕೈಗೊಂಡು ಧ್ಯಾನಾಸಕ್ತರಾಗಬೇಕು. ನೀವೇಕೆ ಇದೊಂದನ್ನು ಪ್ರಯತ್ನಿಸಬಾರದು ಎಂದು ಕೇಳಿದರು.
ಆಗ ಮಿಕಾವೋ ಉಸುಯಿರವರು ತಾವು ಹೇಗಿದ್ದರೂ ಇಷ್ಟು ವರ್ಷಗಳನ್ನು ವ್ಯರ್ಥವಾಗಿ ಕಳೆದಿದ್ದಾಗಿದೆ, ಇದೊಂದನ್ನು ಏಕೆ ಪ್ರ ಪ್ರಯತ್ನಿಸಬಾರದು ಎಂದು ಯೋಚಿಸಿ ದೃಢ ನಿಶ್ಚಯರಾಗಿ ಅಲ್ಲಿಯೇ ಸಮೀಪದಲ್ಲಿರುವ ಕುರಿಯಾಮ ಎಂಬ ಪವಿತ್ರ ಬೆಟ್ಟದ ಮೇಲೆ ಧ್ಯಾನಾಸಕ್ತರಾಗಲು ನಿಶ್ಚಯಿಸಿದರು. ಅಲ್ಲಿಗೆ ಪ್ರಯಾಣವನ್ನು ಬೆಳೆಸಿಯೇ ಬಿಟ್ರು. ಆ ಪವಿತ್ರ ಬೆಟ್ಟದಲ್ಲಿರುವ ಗುಹೆಯೊಂದರಲ್ಲಿ ದಿನಗಳನ್ನೆಣಿಸಲು ಪಕ್ಕದಲ್ಲಿ ಇಪ್ಪತ್ತೊಂದು ಕಲ್ಲುಗಳನ್ನಿಟ್ಟುಕೊಂಡ್ರು ಧ್ಯಾನಾಸಕ್ತರಾಗಿ ಕುಳಿತರು. ಯೇಸುಕ್ರಿಸ್ತ ಮತ್ತು ಬೌದ್ಧರು ಮಾಡಿದಂತಹ ಹಸ್ತಚಿಕಿತ್ಸೆಯ ಶಕ್ತಿ ನನಗೆ ತಿಳಿಯಬೇಕು ಎಂದು ಪ್ರಾರ್ಥಿಸುತ್ತಾ ಧ್ಯಾನಾಸಕ್ತರಾದರು. ದಿನವೊಂದು ಕಳೆದಾಗ ಒಂದೊಂದು ಕಲ್ಲನ್ನು ಬಿಸಾಡುತ್ತಿದ್ರು. ಹೀಗೆ ಇಪ್ಪತ್ತು ದಿನಗಳು ಕಳೆದವು. ಯಾವುದೇ ಪರಿಣಾಮವಾಗಲೇ ಇಲ್ಲ. ಇಪ್ಪತ್ತೊಂದನೇ ದಿನವೂ ಕಳೆಯುತ್ತಾ ಬಂತು. ಆದಾಗ್ಯೂ ಕೂಡ ಇವರಿಗೆ ಯಾವುದೇ ಶಕ್ತಿಯ ಅನುಭವವಾಗದ ಇದ್ದಾಗ ಬೇಸರದಿಂದ ಮೇಲೇಳಲು ತೀರ್ಮಾನಿಸಿದರು. ಆಗ ಅದೇ ಸಮಯಕ್ಕೆ ಮೇಲೆ ಆಗಸದಲ್ಲಿ ನಕ್ಷತ್ರವೊಂದು ಹೊಳೆಯುತ್ತಾ ಬರುಬರುತ್ತಾ ಪ್ರಕಾಶಮಾನವಾಗುತ್ತಾ ಇವರೆಡೆಗೆ ಬರುತ್ತಿರುವುದು ಕಾಣಿಸಿತು. ಅದು ಹತ್ತಿರಕ್ಕೆ ಬರುತ್ತಿದ್ದಂತೆಯೇ ಇನ್ನಷ್ಟು ಹೊಳೆಯುತ್ತಾ ಬರುತ್ತಿರುವುದನ್ನು ನೋಡಿದ ಅವರು ಗಾಬರಿಯಿಂದ ಓಡಲೆತ್ನಿಸಿದರು. ಆದರೆ ತಾನು ಬಂದಿರುವುದೇ ಯಾವುದೋ ವಿಶೇಷ ಶಕ್ತಿಯನ್ನು ಅನುಭವಿಸಲು ಯೋ ಎಂದು ಯೋಚಿಸಿದ ಅವರು ಏನಾಗುವುದೋ ಆಗಲಿ, ನೋಡಿಯೇ ಬಿಡೋಣ ಎಂದು ದೃಢ ಮನಸ್ಕರಾಗಿ ನಿಂತೇ ಬಿಟ್ರು. ಆ ಬೆಳಕಿನ ಪುಂಜವು ವೇಗವಾಗಿ ಬಂದು ಅವರ ಸಹಸ್ರಾರವನ್ನು ಭೇದಿಸಿ ದೇಹದೊಳಗೆ ಪ್ರವೇಶಿಸಿಯೇ ಬಿಟ್ಟಿತು. ಉಸೂಯಿರವರು ಕೂಡಲೇ ಸಮಾಧಿ ಸ್ಥಿತಿಗೆ ತಲುಪಿದರು. ಆ ಸ್ಥಿತಿಯಲ್ಲಿ ಅವರಿಗೆ ಆ ಬೆಳಕಿನ ಪುಂಜವು ವಿಧ ವಿಧವಾದ ಬಣ್ಣಗಳ ಗೋಳಗಳ ರೂಪದಲ್ಲಿ ಕಾಣಿಸಿತು ಮತ್ತು ಆ ಗೋಳದೊಳಗೆ ವಿಧ ವಿಧವಾದ ಸಂಕೇತಗಳು ಕಾಣಿಸಿಕೊಂಡವು. ಆ ಎಲ್ಲ ಸಂಕೇತಗಳು ಅವರೊಂದಿಗೆ ಸಂಭಾಷಣೆಯನ್ನು ಮಾಡಿ ತಮ್ಮ ಉಪಯುಕ್ತತೆಯನ್ನು ಅವರಿಗೆ ಮನಗಾಣಿಸಿ ಈ ವಿದ್ಯೆಯ ಹೆಸರು ರೇಖಿ ಎಂದು, ಅದು ಮುಂದಿನ ಪೀಳಿಗೆಗೆ ಹಸ್ತಾಂತರಿಸಬೇಕೆಂದು, ತಾವು ಇಲ್ಲಿಯವರೆಗೆ ಹೇಳಿದ ಮಾಹಿತಿಯನ್ನು ನೆನಪಿನಲ್ಲಿಡಬೇಕೆಂದು ತಿಳಿಸಿ ಆ ಬೆಳಕಿನ ಪುಂಜವು ಕಣ್ಮರೆಯಾಯಿತು. ಸುಮಾರು ಒಂದು ಒಂದರಿಂದ ಒಂದೂವರೆ ಗಂಟೆಗಳ ಕಾಲ ಆ ದಿವ್ಯ ಸ್ಥಿತಿಯನ್ನು ಅನುಭವಿಸಿದ ಉಸೂಯಿರವರು ಕಣ್ತೆರೆದಾಗ ಈವರೆಗೂ ಮಾಡಿದಂತಹ ನಿರಶನ ವ್ರತದಿಂದಾಗಿ ಇಷ್ಟು ದಿನಗಳ ಆಯಾಸವೆಲ್ಲ ಸಂಪೂರ್ಣವಾಗಿ ಕಡಿಮೆಯಾಗಿತ್ತು. ಅದೇ ಸಂತೋಷದಿಂದ ಅವರು ಬೆಟ್ಟವನ್ನು ಇಳಿದು ಬರುತ್ತಿರುವಾಗ ಕಾಲಿಗೆ ಒಂದು ಕಲ್ಲು ತಾಗಿತು.
ಹೆಬ್ಬೆರಳಿಗೆ ಗಾಯವಾಯಿತು. ನೋಡಿದ ಅವರು ತಮ್ಮ ಹಸ್ತವನ್ನು ಅಲ್ಲಿಟ್ಟರು. ಸ್ವಲ್ಪ ಸಮಯದ ನಂತರ ಹಸ್ತವನ್ನು ತೆಗೆದಾಗ ಗಾಯ ಸಂಪೂರ್ಣವಾಗಿ ಮಾಯವಾಗಿತ್ತು. ಇದು ರೇಕಿಯ ಮೊದಲ ಪವಾಡ. ಬೆಟ್ಟ ಇಳಿದು ಬಂದಂತಹ ಉಸೂಯಿರವರು ಕ್ಯಾಂಟೀನ್ ಒಂದನ್ನು ಪ್ರವೇಶ ಮಾಡಿದರು. ಅಲ್ಲಿ ಅವರು ಪೂರ್ತಿ ಭೋಜನವನ್ನು ನೀಡಲು ಕೇಳಿದರು. ಆದರೆ ಆ ಕ್ಯಾಂಟೀನ್ ಮಾಲೀಕ ಇವರು ಬಹಳ ದಿನಗಳವರೆಗೆ ಉಪವಾಸದಿಂದ ಇದ್ದಾರೆ ಎಂದು ಊಹಿಸಿ ಅಷ್ಟು ಊಟ ಮಾಡುವುದು ದೇಹಕ್ಕೆ ಅಪಾಯಕರ ಎಂದು ತಿಳಿ ಹೇಳಿದ. ಆದರೆ ಉಸೂಯಿರವರು ತಮಗೇನೂ ಆಗುವುದಿಲ್ಲ ಎಂದು ಭರವಸೆಯನ್ನು ನೀಡಿ ಭೋಜನವನ್ನು ಪೂರೈಸಿದರು. ಇದು ಎರಡನೆಯ ಪವಾಡ. ಆ ಕ್ಯಾಂಟೀನ್ ಮಾಲೀಕನ ಮಗಳು ಹಲ್ಲು ನೋವಿನಿಂದ ನರಳುತ್ತಿದ್ದನ್ನು ಮಿಕಾವೋ ಉಸುಯಿರವರು ನೋಡಿದರು. ಮತ್ತೆ ಆ ಹಲ್ಲು ನೋವಿನಿಂದ ನರಳುತ್ತಿದ್ದ ಮಗಳು ಯಾವುದೇ ಚಿಕಿತ್ಸೆಗೂ ಫಲಕಾರಿಯಾಗದೆ ಉಸೂಯಿರವರು ಆಕೆಯನ್ನು ಹತ್ತಿರ ಕರೆದು ತಮ್ಮ ಕೈಗಳನ್ನು ಆಕೆಯ ಊದಿದ ಕೆನ್ನೆಗಳ ಮೇಲಿಟ್ಟರು. ಸ್ವಲ್ಪ ಹೊತ್ತಿನಲ್ಲಿಯೇ ಆಕೆಗೆ ಹಲ್ಲು ನೋವು ಮತ್ತು ಬಾಹು ಸಂಪೂರ್ಣವಾಗಿ ಕಡಿಮೆಯಾಗಿತ್ತು. ಇದು ಮೂರನೆಯ ಪವಾಡ. ಹೀಗೆ ತಮ್ಮ ಕೈಗಳಲ್ಲಿ ದಿವ್ಯ ಶಕ್ತಿ ಹರಿಯುತ್ತಿರುವುದನ್ನು ಮತ್ತು ಅದು ಗುಣಪಡಿಸುವುದನ್ನು ಖಾತ್ರಿ ಮಾಡಿಕೊಂಡ ಉಸೂಯಿರವರು ತಮ್ಮನ್ನು ಈ ಸಾಹಸಕ್ಕೆ ಪ್ರೇರೇಪಿಸಿದ ಝೆನ್ ಸಂತರನ್ನು ಭೇಟಿಯಾಗಲು ಖುಷಿಯಿಂದ ಹೊರಟರು. ಈ ವೇಳೆಗೆ ಇವರನ್ನು ಕಳುಹಿಸಿದ ಝೆನ್ ಸಂತರು ಸ್ವತಃ ಆಮವಾತ ಅಂದರೆ ಆರ್ಥ್ರೈಟಿಸ್ ಎಂಬ ರೋಗದಿಂದ ಬಳಲ್ತಾ ಇದ್ರು. ಈ ಉಸುಯಿರವರು ಅವರನ್ನು ಕೂಡ ಹಸ್ತವನ್ನಿಟ್ಟು ಸಂಪೂರ್ಣ ಚಿಕಿತ್ಸೆ ನೀಡಿ ಗುಣಪಡಿಸಿದರು. ಇದು ನಾಲ್ಕನೆಯ ಪವಾಡ. ಹೀಗೆ ಫ್ರೆಂಡ್ಸ್, ನಮ್ಮ ರೇಖೆಯ ಪಿತಾಮಹ ಮಿಕಾವೋ ಉಸುಯಿರವರು ಧ್ಯಾನದಿಂದ ಅನುಭವವನ್ನು ಪಡ್ಕೊಂಡು ಧ್ಯಾನದಿಂದ ಹೊರಬಂದ ನಂತರ ಅನೇಕ ಪವಾಡಗಳನ್ನೇ ಸೃಷ್ಟಿಸಿದರು ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching friends.